ರಾತ್ರಿ ಹೊತ್ತು ವಾಹನಗಳನ್ನು ಚಲಾಯಿಸುವ ಸಂದರ್ಭದಲ್ಲಿ ಎದುರುಗಡೆಯಿಂದ ಬರುವ ವಾಹನ ಸವಾರರು ಏನಾದರೂ ತಮ್ಮ ವಾಹನದ ಲೈಟ್ಗಳನ್ನು ಬದಲಾಯಿಸಿದ್ದೇ ಆಗಿದ್ರೆ ನಿಮಗೆ ವಾಹನವನ್ನು ಚಲಾಯಿಸೋದು ತೀರಾ ಕಷ್ಟವಾಗ್ತದೆ. ಕಾರಣ, ಅತ್ಯಂತ ಪ್ರಖರ ಬೆಳಕು ಬೀರುವ ಲೈಟುಗಳನ್ನು ಅವರು ಅಳವಡಿಸಿರುತ್ತಾರೆ. ಈ ಸಂದರ್ಭದಲ್ಲಿ ನಮಗೆ ಏನೂ ಕಾಣದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಇದರಿಂದ ಅನೇಕ ಬಾರಿ ಅಪಘಾತಗಳು ಕೂಡ ಸಂಭವಿಸಿದೆ. ಆದರೆ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಾಗಿದ್ದಂತಹ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿತ್ತು. ಹಾಗಂತ ಕಣ್ಣು ಕುಕ್ಕುವ ಎಲ್ ಇ ಡಿ ಲೈಟ್ಗಳನ್ನು ಬಳಸೋದಕ್ಕೆ ಸಾರಿಗೆ ನಿಯಮಗಳಲ್ಲಿ ಅನುಮತಿ ಇರೋದಿಲ್ಲ. ಒಂದು ವೇಳೆ ಆ ರೀತಿಯಾಗಿ ಪ್ರಖರವಾಗಿ ಅಥವಾ ಕಣ್ಣು ಕುಕ್ಕುವ ಲೈಟುಗಳನ್ನು ಅಳವಡಿಸಿದ್ದೇ ಆದರೆ ದೊಡ್ಡ ಮೊತ್ತದ ದಂಡವನ್ನು ಕೂಡ ವಿಧಿಸೋದಕ್ಕೆ ಈ ಕಾನೂನಿನಲ್ಲಿ ಅವಕಾಶವಿದೆ. ಆದರೆ ಅದನ್ನು ಜಾರಿ ಮಾಡೋದಕ್ಕೆ ಮಾತ್ರ ಯಾರ ಕೈಯಿಂದಲೂ ಸಾಧ್ಯವಾಗಿರಲಿಲ್ಲ. ಯಾರ ಕೈಯಿಂದ ಸಾಧ್ಯವಾಗಿರಲಿಲ್ಲ ಅನ್ನೋದಕ್ಕಿಂತಲೂ ಕೂಡ ಯಾರಿಗೂ ಮನಸ್ಸಿರಲಿಲ್ಲ. ಮರೆಯಲ್ಲಿ ನಿಂತು ದಂಡ ವಿಧಿಸುವ ಟ್ರಾಫಿಕ್ ಪೊಲೀಸರು ಇಂತಹ ಲೈಟುಗಳನ್ನು ಕಿತ್ತು ಹಾಕುವ ಅಧಿಕಾರವನ್ನು ಹೊಂದಿದ್ದಾರೆ. ಆದರೆ ಅವರಿಗೆ ಅದರ ಮೇಲೆ ಅದ್ಯಾಕೋ ಮನಸ್ಸಿರಲಿಲ್ಲ. ಇದೀಗ ಜುಲೈ ಒಂದರ ಒಳಗಾಗಿ ಈ ರೀತಿ ಪ್ರಖರವಾಗಿ ಬೆಳಕು ಸೂಸುವ ಅಥವಾ ಕಣ್ಣು ಕುಕ್ಕುವ ಲೈಟುಗಳನ್ನು ಯಾರೆಲ್ಲ ಅಳವಡಿಸಿದ್ದಾರೋ ಅವರೆಲ್ಲರಿಗೂ ಕೂಡ ಸಂಕಷ್ಟ ಕಾದಿದೆ. ಒಂದು ವೇಳೆ ಜುಲೈ ಒಂದರ ಒಳಗಾಗಿ ಈ ರೀತಿಯ ಲೈಟುಗಳನ್ನು ತೆಗೆಯದೇ ಇದ್ರೆ ಅವರ ವಿರುದ್ಧ ಸಾರಿಗೆ ನಿಯಮಗಳ ಪ್ರಕಾರವೇ ಕ್ರಮವನ್ನು ಕೈಗೊಳ್ಳುವುದಾಗಿ ಪೊಲೀಸ್ ಇಲಾಖೆ ಎಚ್ಚರಿಕೆಯನ್ನು ನೀಡಿದೆ. ಅಂದ ಹಾಗೆ ಪೊಲೀಸರು ಈ ರೀತಿಯ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ಕೊಡೋದಕ್ಕೆ ಕಾರಣ ಯಾರು ಅಂದರೆ ಅವರು ಹಿರಿಯ I P S ಅಧಿಕಾರಿ ಅಲೋಕ್ ಕುಮಾರ್. ಸಂಚಾರ ಮತ್ತು ರಸ್ತೆ ಸುರಕ್ಷತೆ ವಿಭಾಗದ ಹೆಚ್ಚುವರಿ ಪೊಲೀಸ್ ನಿರ್ದೇಶಕರಾಗಿರುವ ಅಲೋಕ್ ಕುಮಾರ್ ಅವರು ಈ ಸಂಬಂಧ ಕಟ್ಟುನಿಟ್ಟಿನ ಆದೇಶವೊಂದನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ರವಾನಿಸಿದ್ದಾರೆ. ಜುಲೈ ತಿಂಗಳ ಪೂರ್ತಿ ಎಲ್ ಇ ಡಿ ಅಳವಡಿಸಿರುವ ವಾಹನಗಳ ವಿರುದ್ಧ ತಪಾಸಣಾ ಕ್ರಮಗಳನ್ನು ಕೈಗೊಂಡು ಜುಲೈ ಮೂವತ್ತೊಂದರ ಒಳಗಾಗಿ ವರದಿಯನ್ನು ನೀಡುವಂತೆ ಈ ಆದೇಶದಲ್ಲಿ ಸೂಚಿಸಲಾಗಿದೆ. ಕೇವಲ ವರದಿಯನ್ನು ಒಪ್ಪಿಸುವುದು ಮಾತ್ರವಲ್ಲ, ಜುಲೈ ತಿಂಗಳ ಪೂರ್ತಿ ಏನು ಇದೊಂದು ಕಾರ್ಯಾಚರಣೆ, ಸ್ಪೆಷಲ್ ಕಾರ್ಯಾಚರಣೆ ಏನು ನಡೆಯುತ್ತದೋ ಈ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಹೀಗೆ ಬಲ್ಬ್ಗಳನ್ನು ಯಾರು ಬದಲಾಯಿಸಿದ್ದಾರೋ ಅಥವಾ ಯಾರು ಎಲ್ ಇ ಡಿ ಬಲ್ಬ್ಗಳನ್ನು ಅಳವಡಿಸಿದ್ದಾರೋ ಅವೆಲ್ಲವನ್ನು ಕೂಡ ತೆಗೆದು ಹಾಕಬೇಕು. ಮಾತ್ರವಲ್ಲದೆ I M V ಕಾಯ್ದೆಯ ಕಲಂ ನೂರ ಎಪ್ಪತ್ತೆರಡರ ಅಡಿ ಪ್ರಕರಣವನ್ನು ದಾಖಲಿಸಿ ಈ ಚಾಲಕರು ಅಥವಾ ವಾಹನ ಮಾಲೀಕರ ವಿರುದ್ಧ ಕ್ರಮವನ್ನು ಕೈಗೊಳ್ಳಿ ಅಂತ ಅಲೋಕ್ ಕುಮಾರ್ ಅವರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ.
ಸಂಚಾರ ಮತ್ತು ರಸ್ತೆ ಸುರಕ್ಷತೆ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಲೋಕ್ ಕುಮಾರ್ ಅವರ ಆದೇಶ ಇದಾಗಿರುವುದರಿಂದ ಜಿಲ್ಲಾ ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳದೆ ವಿಧಿಯಿಲ್ಲ. ಒಂದು ವೇಳೆ ಹಾಗಿದ್ದೂ ಕೂಡ ಜುಲೈ ಮೂವತ್ತೊಂದರ ನಂತರ ಪೊಲೀಸ್ ಇಲಾಖೆ ಈ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳದೆ ಹೋದರೆ ಅಲೋಕ್ ಕುಮಾರ್ ಅವರಿಗೆ ಸಾರ್ವಜನಿಕರೇ ದೂರನ್ನು ಕೂಡ ಸಲ್ಲಿಸಬಹುದಾಗಿದೆ. ಯಾಕಂತಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯ ದೂರುಗಳು ಬಂದರೆ ಶೀಘ್ರವಾಗಿ ಸ್ಪಂದಿಸುವ ಮನೋಭಾವನೆಯನ್ನ ಅಲೋಕ್ ಕುಮಾರ್ ಅವರು ಹೊಂದಿದ್ದಾರೆ.